ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿಸಿ ಕಾಲೋನಿಯ ಹಳೆ ಅಂಚೆ ಕಚೇರಿ ರಸ್ತೆಗೆ ಕೊನೆಗೂ ಚಾಲನೆ ದೊರಕಿದಂತಾಗಿದೆ. ತಾಲೂಕಿನ ಕೆನ್ನಾಳು ಗ್ರಾಮದ ಜಮೀನಿನ ಮಾಲೀಕರು ಈ ರಸ್ತೆ ನಿರ್ಮಾಣಕ್ಕೆ ಐದಾರು ಬಾರಿ ಅಡ್ಡಿ ಉಂಟು ಮಾಡಿದ್ರಿಂದ ರಸ್ತೆ ನೆನೆಗುದಿಗೆಗೆ ಬಿದ್ದಿತ್ತು. ಇದರಿಂದಾಗಿ ಸ್ಥಳೀಯ ನಿವಾಸಿಗಳಿಗೆ ಬಹಳ ತೊಂದರೆ ಕೂಡ ಆಗಿತ್ತು. ಆದ್ರೆ ಇದೀಗ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರು ಖುದ್ದು ನಿಂತು ರಸ್ತೆ ಕಾಮಗಾರಿಗೆ ಚಾಲನೆ ಕೊಡಿಸುವ ಮೂಲಕ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗೆ ಮುಕ್ತಿ ದೊರಕಿದಂತಾಗಿದೆ. ಸರ್ಕಾರಿ ಸರ್ವೇಯರ್ ನೀಡಿರುವ ನಕ್ಷೆಯಲ್ಲಿ ಕೆಆರ್ಎಸ್ ಮುಖ್ಯ ರಸ್ತೆಯಿಂದ ವಿಸಿ ಕಾಲೋನಿಯ ಹಳ್ಳದವರೆಗೆ 30 ಅಡಿ ರಸ್ತೆ ಗುರುತು ಮಾಡಲಾಗಿದೆ. ಜೊತೆಗೆ ಈ ರಸ್ತೆ ಆಜುಬಾಜಿನ ನಿವಾಸಿಗಳು ನೆನೆಗುದಿಗೆ ಬಿದ್ದಿರುವ ಈ ರಸ್ತೆ ನಿರ್ಮಾಣ ಮಾಡುವಂತೆ ಪುರಸಭೆಗೆ ಹಲವಾರು ಬಾರಿ ಮನವಿ ಮಾಡಿದ್ರು. ಇದರ ಅನ್ವಯ 2022-23ನೇ ಸಾಲಿನ 15ನೇ ಹಣಕಾಸು ಯೋಜನೆಯಡಿ 3.30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಆರ್ಎಸ್ ಮುಖ್ಯ ರಸ್ತೆಯಿಂದ ವಿಸಿ ಕಾಲೋನಿಯ ಚಲುವೇಗೌಡರ ಮನೆಯವರೆಗೆ 100 ಮೀಟರ್ ರಸ್ತೆಗೆ ಚಾಲನೆ ನೀಡಲಾಗ್ತಾ ಇದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ರು. ಈ ಹಿಂದೆ ಚರಂಡಿ, ವಿದ್ಯುತ್ ಕಂಬ, ನೀರಿನ ಪೈಪ್ಲೈನ್ ಅಳವಡಿಸಿ ಈ ರಸ್ತೆಗೆ ಮೆಟ್ಲಿಂಗ್ ಮಾಡಲಾಗಿದೆ. ಒಂದು ವೇಳೆ ಜಮೀನಿನ ಮಾಲೀಕರಿಗೆ ಈ ರಸ್ತೆ ಜಾಗ ಸೇರಿದ್ರೆ ಅವರು ದಾಖಲಾತಿಗಳನ್ನ ತಂದು ನೀಡಲಿ, ಪರಿಶೀಲಿಸಿ ಕಾನೂನಿನ ರೀತಿ ಕ್ರಮ ವಹಿಸಲಾಗುವುದು ಎಂದು ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ತಿಳಿಸಿದ್ರು. ಆದ್ರೆ ಇದು ಹಿಡುವಳ್ಳಿ ಜಮೀನವಾಗಿದ್ದು ನಮಗೆ ಸೇರಿದೆ 8 ಅಡಿ ಗಾಡಿ ಜಾಡು ಬಿಡದಾಗದೆ. ಆದ್ರೆ ರಸ್ತೆಗೆ ಚಾಲನೆ ನೀಡುವ ಮೂಲಕ ಪುರಸಭೆ ಮುಖ್ಯಾಧಿಕಾರಿಗಳು ರೈತರಿಗೆ ತೊಂದರೆ ನೀಡ್ತಾ ಇದ್ದಾರೆ ಎಂದು ಜಮೀನಿನ ಮಾಲೀಕ ದೇವಾನಂದ್ ತಿಳಿಸಿದ್ರು. ಒಟ್ಟಾರೆ ಈ ರಸ್ತೆ ನಿರ್ಮಾಣದಿಂದ ಸ್ಥಳೀಯ ನಿವಾಸಿಗಳಿಗೆ ಅನುಕೂಲವಾಗಲಿದೆ ಎಂದು ಸ್ಥಳೀಯ ಮುಖಂಡರಾದ ಚಲುವೇಗೌಡ, ಜೈರಾಮ್, ಅನಂತ್ ಪ್ರಕಾಶ್ ಹೆಗಡೆ ಇತರರು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಸರ್, ಇದು 100 ವರ್ಷದ ರೋಡು. ಇಲ್ಲಿ ಬ್ರಿಟಿಷ್ನವರು ಎಂಟಕ್ಕೆ ಇದನ್ನು ಇದು ಮಾಡಿ ಇದೊಂದು ಚೌಕ ಮಾಡಿದರು. ನಾನು ಹೊರಗಡೆಯಿಂದ ಬಂದವನು, ಇಲ್ಲಿ ಒಂದು ಸೈಟ್ ತಗೊಂಡಿದ್ದೀನಿ. ಈ ರೋಡ್ ಇತ್ತು ಆಗ. ನನಗೆ ಗೊತ್ತಿರುವಂಗೆ ಇದು ಹಳೆ ಪೋಸ್ಟ್ ಆಫೀಸು ಈ ರೋಡ್ನಲ್ಲಿತ್ತು. ಇದು ಈ ಓನರ್, ಮೂಲ ಓನರ್ ಯಾರು ಅಂತಲೂ ನನಗೆ ಕೆನ್ನಾಳ್ನವರು ಒಂಗಯ್ಯ ಕಾಳೆ ಅಂತ ಅವರು ಕಾಂಟ್ರಾಕ್ಟ್ರು. ನಾನು ಕೃಷಿ ಇಲಾಖೆಯವ್ರು ಕೆಲಸ ಮಾಡೋರು. ಅವರೆಲ್ಲ ನನಗೂ ಪರಿಚಯ ಆಯಿತು. ಅವ್ರ ಜಮೀನನ್ನ ನಾನು ಕೆಲಸ ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಒಂದು ಸೈಟ್ ತಗೊಂಡಿದ್ದೀನಿ. ಆ ಸೈಟ್ ತಗೊಂಡು ಮನೆ ಕಟ್ಕೊಂಡಿದ್ದೀನಿ. ಈಗ ಈ ರೋಡು ನಡೆದಿದೆ ಅವತ್ತಿನ ಸಹ. ಈಗ ಒಂದು 15 ವರ್ಷದಿಂದ ಈ ರೋಡನ್ನು ಹಂಗೆ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ನಾನು DC ಅವರು, AC ಅವರು, ತಹಸೀಲ್ದಾರು, ಚೀಫ್ ಆಫೀಸರ್ ಎಲ್ಲವನ್ನು ನಾನು ಕಂಡಿದ್ದೀನಿ. ಈಗ ಬಂದಿರತಕ್ಕಂಥ ಚೀಫ್ ಆಫೀಸರ್ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಈಗಾಗಲೇ ಒಂದು 2 ಸಾರಿ ಬಂದಿದ್ರು ಇಲ್ಲಿಗೆ. ಬಂದು ಆದಮೇಲೆ ಏನು ಮಾಡಿದ್ರು ಅವರು, ಮಾಡ್ತೀನಿ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ. ಇವತ್ತಿನ ದಿವಸದಲ್ಲಿ ನನಗೂ ಈ ವಿಷಯ ಗೊತ್ತಾಯಿತು. ನಾನು ಬಂದೆ. ಬಂದು ಮಾಡಬೇಕಾದ್ರೆ ಈ ಜನ ನಮ್ಮದು ಜಮೀನು ಅಂತ ಹೇಳಿ ಇವರು ದೇವಾನಂದ ಅಂತ ಹೇಳಿ ಕೆನ್ನಾಳ್ನವರೊಬ್ಬರು ಬಂದು ನಾನು ಚೀಫ್ ಆಫೀಸರ್ ಹತ್ರ ಮಾತಾಡಬೇಕಾದ್ರೆ ನನ್ನ ನೀನು ಯಾಕೆ ಇರಬೇಕು ಅಂತ ಹೇಳಿ ನನ್ನ ತಳ್ಳಿದ್ರು. ನೀನು ಯಾಕಪ್ಪ ಮಾತಾಡ್ತೀಯ, ನಾನು ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂತಂದರೆ ನನ್ನ ಎದುರಿಗೆ ಹಾಕಿ ತಳ್ಳಿಬಿಟ್ರು. ನನ್ನ ವಯಸ್ಸಾಗಿದೆ, ನಾನು ಇವತ್ತೇನಾದ್ರು ನೆಲಕ್ಕೆ ಬಿದ್ದಿದ್ರೆ ನನ್ನ ಪ್ರಾಣ ಹೋಯ್ತು. ಇವ್ರೇನು ಹೊಣೆ ಆಗ್ತಿದ್ರ ಸರ್ ಇವರು? ಇಂಥವ್ರು ಇಂಥ ಜನ ಹಿಂದೆ ಇದ್ದಾರೆ. ಈ ರೋಡು ಆಗಬೇಕು. ಅವ್ರದ್ದೇ ಸ್ಥಳ ಆದರೆ ಅವರೇ ಮಾಡ್ಕೊಳ್ಳಿ ಸರ್, ನಮ್ಮದೇನು ಪ್ರಯೋಜನ ಇಲ್ಲ. ಏಕೆಂದರೆ ಇಲ್ಲಿ ಆಲೇ ಟ್ರಾನ್ಸ್ಫಾರಮು, ಎಲೆಕ್ಟ್ರಿಕಲ್ ಇದೆಲ್ಲ ನಡೆದಿದೆ. ಮುನ್ಸಿಪಾಲ್ಟಿಯವರು ಕೋಟ್ಯಾಂತರ ರೂಪಾಯಿ ರೋಡ್ಗೆ ಖರ್ಚು ಮಾಡಿದ್ದಾರೆ. ಈಗ ಅವರೇನು ಹೇಳ್ತಾ ಇದ್ದಾರೆ, ನಾವೇ ಖರ್ಚು ಮಾಡಿದ್ದೀವಿ ಅಂತ. ಅವರೇ ಖರ್ಚು ಮಾಡಿಕೊಂಡ್ರು, ಸಾರ್ವಜನಿಕರು ಮಾಡಿದ್ರೆ ರೋಡ್ ಬಿಡಬೇಕು. ಅದು ಬಿಟ್ಬಿಟ್ಟು ಇವರು ಈಗ ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. ಅದು ಸರ್ಕಾರ ಉಂಟು, ಅದಕ್ಕುಂಟು. ನಾನೇನು ಅದ್ರ ಬಗ್ಗೆ ನನಗೇನು ಅಂದರೆ ರೋಡ್ ಬೇಕು. ನಾನು ಚೀಫ್ ಆಫೀಸರ್ ಹತ್ರ ಹೊರತು ಈ ಜಮೀನು ಹತ್ರ ಅಲ್ಲ. ಜಮೀನು ಅವ್ರದ್ದೇ ಆದರೆ ಅವರೇ ಮಾಡ್ಕೊಳ್ಳಿ, ನಮ್ಮದೇನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಚೆಲುವೇಗೌಡ ಅಂತ ಹೇಳಿ ಸರ್.